ಹೇಳಿ ಇವಾಗ ನೀನು ಬಟ್ಟೆ ಯಾವ ಸಿಗ್ತಾ ಇಲ್ವಾ?
ನನಗೆ ಬಟ್ಟೆ
ಈಗ ನೀನು ಸ್ನಾನ ಮಾಡಿ ಹಾಕ್ಯಣಕ್ಕೆ ಬಟ್ಟೆ ಇದ್ದಾವೋ ಇಲ್ವೋ?
ಎಲ್ಲ ಕಿತ್ಲು.
ಸರಿ ಇಲ್ಲಿ ನೋಡಿ, ಬಟ್ಟೆ ಇಲ್ವಾ ನಿಮಗೆ ಸ್ನಾನ ಮಾಡಿ ಹಾಕ್ಯಣಕ್ಕೆ? ಒಂದು ಇಲ್ವಾ? ಅಲ್ಲಿರೋವೆಲ್ಲ ಯಾರೋ ಬಟ್ಟೆ ಹಂಗಾದ್ರೆ? ಆ
ಎಲ್ಲ ಕಿತ್ತಕ್ಲು.
ನೀಟಾಗಿ ನಾನು ಹೆಂಗೆ ತುಂಬಿದ್ದೆ ಹಂಗೆ ತುಂಬಬೇಕು. ಈಗ ಒಂದು ಬಟ್ಟೆ ಇಲ್ವಾ ನಿಮಗೆ ಸ್ನಾನ ಮಾಡಿ ಹಾಕ್ಯಣಕ್ಕೆ?
ಅವಳಿಗಿದು ಬೇಡ, ಒಂದು ಬಕೆಟ್ ತಗ, ಒಂದು ಹಬ್ಬ ಇದ್ರಲ್ಲ
ಅದ್ರ ಹುಡ್ಕಕ್ಕೆ ಇರೋ ಬರೋ ಬಟ್ಟೆ ಎಲ್ಲ ಕಿತ್ತಾಕಿದ್ರೆ ನೀವು.
ಪ್ಲಾಸ್ಟಿಕ್ಕಿನ ಬಕೆಟ್ ತಗೊಂಡು ಅವಳು ಪೂರ್ತಿ ತುಂಬಿ ಆ ಮೂಲಿಗೆ
ನೀಟಾಗಿ ತುಂಬಬೇಕು, ಹಂಗಲ್ಲ ಸರಿ.
ಇದು ಹಾಕ್ಕೊಂಬಕ್ಕೆ ಬ
ನೀವು ಹೆಂಗೆ, ನಾನು ಹೆಂಗೆ ಅಲ್ಲ, ನಾನು ನಿಮಗೆ ಹೆಂಗೆ ನಿನ್ನೆ ಬಟ್ಟೆ ಜೋಡಿಸಿಟ್ಟಿದ್ದೆ ನಾನು ಹಂಗೆ ಜೋಡಿಸಿ. ನಿಂಗೆ ಸಿಕ್ತಲ್ಲ, ಜೋಡಿಸಿಟ್ಟು ನೀಟಾಗಿ ಬಟ್ಟೆಯಲ್ಲಿ ಕಿತ್ತಿ ಹಾಕಿದ್ರಲ್ಲ ಎಲ್ಲ ನೀಟಾಗಿ ಇಡೋಗಿ ಹೋಗಿ
ಇಲ್ಲ ಇಲ್ಲ.
ಜೋಡಿಸಿಡೋಗಿ.
No, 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 no.
ಏಕೆ ನೋ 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 ಪ್ರಾಪರಾಗಿ ಹೆಂಗಿದ್ದು ಹಂಗಿಡಿ.
ನಮ್ಮ ಬಟ್ಟೆ ಸಿಕ್ತು.
ಸಿಕ್ತಲ್ಲ ಅದಕ್ಕೆ ಇಡಿ ಅದನ್ನ ನೀಟಾಗಿ ಬಟ್ಟೆನ.
ನಮ್ಮ ಬಟ್ಟೆ ಸಿಕ್ತು.
ನೀವು ಇಡೋಗಿ ಸರಿಯಾಗಿ, ಬೇರೆ ಬಟ್ಟೆ ಎಲ್ಲ ಕಿತ್ತಿದ್ದೀರ.
ನಮ್ಮ ಬಟ್ಟೆ ಸಿಕ್ತು.
ಆಯಿತು, ನಿಮಗೆ ಬಟ್ಟೆ ಸಿಕ್ತು ಸ್ನಾನ ಮಾಡೋಕೆ. ಇವಾಗ ಬಟ್ಟೆ ಎಲ್ಲ ಹಂಗೆ ಅರ್ವಿದ್ರಲ್ಲ, ಯಾರು ಜೋಡ್ಸೋದು?
ನಾನು ನೀವೇ ಕೊಟ್ಟೆ.
ನಾನೇ ಜೋಡಿಸ್ತೀನಿ, ನೀವು ತಾನೇ ಕಿತ್ತಿದ್ದು. ಹೋಗಿ ಜೋಡಿಸಿಡಿ.
ಅಲ್ಲ, ನಾನು ಸಿಕ್ಕಿರಲ್ಲ, ನೀವೇ ಮಾಡಿ.
ನಾನೇನು ಮಾಡೋದು, ನೀವು ಹೋಗಿ ಜೋಡಿಸಿಡೋಗಿ. ಹಾಂ
ಹಂಗಾರೆ.
ಜೋಡ್ಸೋಗಿ. ಚೆನ್ನಾಯ್ತು ಸರಿ ಇಡ್ಲಿ. ಅಯ್ಯೋ, ಹಾಕಿರೋದು ಒಂದು ಇಡ್ಲಿ ಬಟ್ಲಿಗೆ. ಏ ತಿನ್ನಮ್ಮ ಇವಾಗ ನೀನು. ಚೆನ್ನಾಯ್ತಲ್ವಾ?
ಹ್ಞೂ
ಸೊಪ್ಪಿನ ಸಾರು, ಮುದ್ದೆ, ಇಡ್ಲಿ. ಇಡ್ಲಿ ಇದ್ವಲ್ಲ ಅದಕ್ಕೆ ಮುದ್ದೆ ಮಾಡಿದ್ದೀನಿ ಬಿಸಿ ಬಿಸಿ. ಚೆನ್ನಾಯ್ತನಮ್ಮ?
ಹ್ಞೂ
ಅಯ್ಯಪ್ಪ, ಬನ್ನಿ ತಿನ್ನೋಣ ಗಾಯ್ಸ್. ಸೊಪ್ಪಿನ ಸಾರು, ಇಡ್ಲಿ, ಮುದ್ದೆ. ಏ ಸುಮ್ಮನೆ ತಿನ್ನು ಸರಿ ಬಾರ. ಅಲ್ಲ, ಇಲ್ಲಿ ಹಾಸಿಗೆ ಬಿಟ್ಬಿಟ್ಟು ಅಲ್ಲಿಗೆ ಹೋಗಿದ್ದೀರ ನೀನು ಗೊಂಬೆ ಹತ್ರಕ್ಕೆ. ಈಗ ನೀನು ಫ್ರೂಟ್ಸ್ ತಿನ್ನೋಕೆ ಬರ್ತೀರಾ ಬರಲ್ವಾ? ಬರಲ್ವಾ? ಏ ಬರಲ್ಲ ಅಂತೆ ಮತ್ತೆ. ಹಾಂ, ಈಗ ನೀನು ಬಂದರೆ ನಿಂಗೂ ನಿಮ್ಮ ಅಪ್ಪಗೂ ಇಡ್ತೀವಿ, ಇಲ್ಲ ಅಂದ್ರೆ ಅಮ್ಮ ಕೊಡೋದು ಬೇಡ ಕಣಮ್ಮ,
ಹ್ಞೂ
ನಾವೇ ತಿನ್ನೋಣ ನಡಿಯಮ್ಮ. ಬರಮ್ಮ. ಅವಳು ಬೇಡ, ಅವಳು ನಾವೇ ಖಾಲಿ ಮಾಡೋಣ ಬರಮ್ಮ, ನಾವೇ ಖಾಲಿ ಮಾಡೋಣ ಬರಮ್ಮ.
ಬಂದ್ಬಿಟ್ಲು.
ಬಿದ್ರೆ ಏನು ಮಾಡ್ತೀರ? ಹಂಗೆ ಬಂದಲ್ಲ ಏನ್ರಿ? ಬಿದ್ರೆ
ಏಯ್ ಬುದ್ಧಿಯ.
ಬೀಳಲ್ಲ, ಸುಮ್ಮನೆ ಡೌ ಮಾಡ್ತಾವಳೆ ಕಣಮ್ಮೋ. ಡವ್ವು ಡವ್ವು. ಬನ್ನಿ ಹಣ್ಣು ತಿನ್ನೋಣ. ನೋಡಿ ನೋಡಿ ಎದ್ಲೀಗ ಕರೆಕ್ಟಾಗಿ. ನೀನೇನು ಕಮ್ಮಿ ಇಲ್ಲ ನೀನು. ಬನ್ನಿ ಬರಮ್ಮ. ಓಕೆ, ಫ್ರೂಟ್ಸ್ ಮಿಕ್ಸೆಡ್ಡು. ಇದರಲ್ಲಿ ಆರೆಂಜ್, ಆಪಲ್, ಪಪ್ಪಾಯ ಅಲ್ವೇನವ? ಚೆನ್ನಾಯ್ತನವ? ಟೇಸ್ಟ್ ನೋಡಿ ಎಲ್ಲ ಒಂದೊಂದು. ಚೆನ್ನಾಯ್ತಾ? ಚೆನ್ನಾಯ್ತನಮ್ಮ?
ಹ್ಞೂ
ಅದು ಚುಚ್ಕೊಂಡು ತಿನ್ನಮ್ಮ ಅದರಲ್ಲಿ. ಹಂಗೆ ಚುಚ್ಚ ಹಂಗೆ ಬರುತ್ತೆ. ಹಂಗೆ ಕರೆಕ್ಟ್ ಆಯ್ತಾ? ಸರಿ, ಚೆನ್ನಾಗಿದೆಯಾ ಮೇಡಮ್? ಯಾವ್ದು ಬೇಕೋ ಚುಚ್ಕೋಬೇಕು, ಅದನ್ನು ತಿಂತಾ ಇರಬೇಕು. ಓಕೆ ಗೈಸ್, ಇವಾಗ ಆರೆಂಜು ಎಲ್ಲ ತಿಂತಾಯಿದ್ದೀವಿ, ಫ್ರೂಟ್ಸ್ ಎಲ್ಲ. ತಿನ್ನಿ ತಿನ್ನಿ. ಹ್ಞೂ ಓಕೆ, ಈಟ್ ಮಾಡಿ. ನಾನು ಕಟ್ ಮಾಡ್ಕೊತೀನಿ, ನಾನೊಂದು ಬೌಲಿಗೆ ಹಾಕತ್ತೀನಿ. ಇವಾಗ ನೀವು ತಿನ್ನಿ. ಓಕೆ, ನಾನು ತಿಂತೀನಿ. ಬನ್ನಿ ಗೈಸ್, ಫ್ರೂಟ್ಸ್ ತಿನ್ನೋಣ.
ನೋಡಿ ಗೈಸ್, ಹೂವು ತಕ್ಕುತ್ತಾ ಇದೆ.
ಜೋರಾಗಿ ಮಾತಾಡಬೇಕು.
ಹಾಂ, ನೋಡಿ ಗೈಸ್, ಹೂವನ್ನ ತರ್ತಾ ಇದ್ದೀವಿ.
ನೋಡಿ ಗೈಸ್, ಹೂವನ್ನ ಕಟ್ತಾ ಇದ್ದೀವಿ. ನನ್ನನ್ನು ತೋರಿಸಿ ಗೈಸ್.
ನೋಡಿ ಗೈಸ್, ಹೂವನ್ನ ಕೊಡ್ತಾ ಇದ್ದೀವಿ.
ನನ್ನ ಮಗಳು ವಿಡಿಯೋ ಮಾಡ್ತಾವಳೆ. ನಾನು ಕಾಣಿಸ್ತಾ ಇದ್ದೀನಾ?
ಹ್ಞೂ.
ಹಾಂ,
ನೋಡಿ ಗೈಸ್, ಹೂವು ತತ್ತೆ ಇದೆ.
ಅಮ್ಮ ಹೂವು ಕಟ್ತೈತೆ.
ಅಮ್ಮ ಹೂವು ತತ್ತೆ ಇದೆ.
ಅಜ್ಜಿ ತೋರಿಸಿ, ಅಜ್ಜಿ ಏನು ಮಾಡ್ತೈತೆ?
ನೋಡಿ ಗೈಸ್,
ನಮ್ಮಜ್ಜಿ ಕೂತಿತ್ತು ಸುಮ್ಕೆ.
ಹಿಂದೆ ಬಾ ಒಂಚೂರು, ಹಿಂದೆ.
ಅಜ್ಜಿ
ಕೂತೈತೆ. ಅಜ್ಜಿ ಏನು ಮಾಡ್ತೈತವ?
ಕೂತಿದ್ದು
ಸುಮ್ಮನೆ ಕೂತೈತಾ?
ಗಾಳಿ ಸುವರ್ಣ.
ಓಕೆ, ನೋಡಿ ನನ್ನ ಮಗಳು ವೀಡಿಯೋ ಮಾಡಿದ್ಲು, ಹೆಂಗೆ ಮಾಡಿದ್ಲೋ ಗೊತ್ತಿಲ್ಲ. ಹೂವು ಕಟ್ತಾ ಇದ್ವಿ, ಸ್ವಲ್ಪ ಇದ್ದು ಮಡ್ಕೊಳಣ ಅಂದ್ಬಿಟ್ಟು ಹೊರಗಡೆ ಕೂತಿದ್ವಿ. ಸೆರ್ಗ ಹಾಕಳಮ್ಮ. ಏ ಇರು ಇರು ಇರು, ಒಂದು ನಿಮಿಷ ಇರುವ. ಅವು ಸರಿ ಹೂವು ಕಟ್ತಾ ಇರು ಇರು, ನಾನು ನೀವು ಕಟ್ಟಾದ್ಮೇಲೆ ನಿಂಗೆ ಕೊಡ್ತೀನಿ, ಓಕೆನಾ? ನಾನು ಸರಿ ಹೂವು ಕಟ್ತೀನಿ ಹೂವು ಕಟ್ತೀನಿ ಅಂತವಳೆ. ಅದಕ್ಕೆ ಅವಳು ಹೂವನಲ್ಲಿ ಹೂವು ಎಲ್ಲ ಎತ್ತಿಟ್ಕೊಬಿಟ್ಟವಳೆ. ನಾನು ಕಟ್ತಿದ್ರೆ ಇಲ್ಲಿ ಹೊರಗಡೆ ಕೂತಿದ್ವಿ ನಾವು, ಮಲಗಿ ಎದ್ದಾಯಿತು. ಅದಕ್ಕೆ ಸುಮ್ಮನೆ ಹೊರಗಡೆ ಕೂತ್ಕೊಳ್ಳೋಣ ಒಂದು ಐದು ನಿಮಿಷ ಅಂತ ಹೊರಗಡೆ ಕೂತಿದ್ವಿ.
ಓ,
ಹೂ ವಾವ್, ಇವಾಗಿನ ಮ್ಯಾಗಿ ತಿಂದು ವಾವ್ ಅಂತ ಹೂವು ಕಟ್ಟಕ್ ಬಂದವಳೆ. ನಾವು ಅಯ್ಯೋ ಗಾಳಿಗೆಲ್ಲ ಹೂವು ಆರೋಯ್ತೈತೆ ಬಿಡೋಲೋ ಬಿಡೋ, ಗಾಳಿಗೆಲ್ಲ ಹೂವು ಆರೋಯ್ತೈತೆ. ಕೈ ತೆಗಿ ಕಟ್ತೀನಿ ಬೇಗ ಬೇಗ.
ಮಕ್ಕಳು
ಸ್ವಲ್ಪ ಹೂವು ಇದೆ, ಹೂವು ಮಾಡ್ಕೊ, ಹೂವು ಮಾಡ್ಕೊಳಮ್ಮ, ಚೆನ್ನಾಗಿರುತ್ತೆ.
ಮಕ್ಕಳು ಅನ್ನ ಇಲ್ದಲೇ.
ಸರಿ ಅಜ್ಜಿ ಹೂವು ಕಟ್ಕೊಟ್ಟೆ, ನೀನು ಯಾರಿಗೆ ಕಟ್ಕೊಡ್ತೀರವ ಹೇಳಿ. ಅಲ್ಲಿ ನೋಡಿ ಅಜ್ಜಿ ಹೂವು ಮಾಡ್ಕೊತೈತೆ.
ಹ್ಞೂ
ಹ್ಞೂ, ನಿನ್ನ ಜಡೆ ಕರೆಕ್ಟ್ ಐತೆ ಕಣಮ್ಮ ಅದು. ಹಿಂದೆ ತಿರ್ಗಮ್ಮ.
ಅಂದರೆ ತಲೆ ಹಾಕ್ಯಂದು ಇಲ್ಲಿಗೆ ಬರುತ್ತೆ ತಲೆ.
ಹ್ಞೂ, ಹೂವು ನಿನ್ನ ಜಡೆ ಕರೆಕ್ಟ್ ಆಯ್ತು. ಹಿಂದೆ ತಿರ್ಗಮ್ಮ ಒಂಚೂರ. ಹಾಂ, ನೋಡೋದು ಕರೆಕ್ಟ್ ಆಯ್ತು ಹೂವು.
ಅಂದರೆ ಬಿಟ್ಟು ಕೈಯ ಬಿಡ್ಕೊಳಕ್ಕೆ ಹೋಗಲ್ಲ.
ಅಲ್ಲ, ಈಗ ಕರೆಕ್ಟ್ ಆಯ್ತಾ ಇಷ್ಟು ಹೂವು ಕಟ್ಟಿರೋದು?
ಹ್ಞೂ
ಅದು ನಿನ್ನ ಪೂರ್ತಿ ಕರೆಕ್ಟ್ ಆಯ್ತು. ಸರಿ, ಇದು ನೀನು ಮಾಡ್ಕೋತೀಯಾ? ನೀವು ಮಾಡ್ಕೋತೀರೇನ್ರಿ? ಹ್ಞೂ ಅಂತೆ.
ಹ್ಞೂ
ನೋಡಮ್ಮ ಹೆಂಗೆ ಹೂವು ಕಟ್ತಾವಳೆ.
ಹ್ಞೂ
ಕಟ್ಟಿ ಕಟ್ಟಿ ಕಟ್ಟಿ, ಬೇಗ ಬೇಗ ಕಟ್ಟಿ ಹೂವನ. ಹಾಂ, ಕಟ್ಟಿ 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 ಮೇಡಮ್ ಅವರೇ, ಕಟ್ಟಿ.
ಅಯ್ಯೋ
ಅಯ್ಯೋ ಅಯ್ಯೋ, ಇವಾಗ ಏನೋ ಮಾತಾಡ್ತಿದ್ರಲ್ಲ, ಹೇಳಿಲ್ವ ಚಿನ್ನಿಯಪ್ಪ ಅಜ್ಜಿನ ಚೆನ್ನಾಗಿ ನೋಡ್ಕ ಅಂತ ಅಂತ ನೀನು ಒಬ್ಬೊಬ್ಳು ಏನೇನೋ ಮಾತಾಡ್ತಿದ್ದೀರಾ? ಏನು
ಅದನ್ನೆಲ್ಲ ಏನ್ ಮಾಡ್ತೀನಿ?
ಏನು ಮಾತಾಡ್ತಿದ್ದೀರಾ ಹೇಳಿ.
ನಾನು ಒಳಗೆ ಮಾತಾಡ್ತಿಲ್ಲ.
ಇವಾಗ ಏನೋ ಮಾತಾಡ್ತಿದ್ರಲ್ಲ, ಹೇಳಿ ಪರವಾಗಿಲ್ಲ.
ನೀ ವಿಡಿಯೋಸ್ ಕೊಡು.
ವಿಡಿಯೋ ಆಫ್ ಮಾಡು. ಯಾಕೆ ನೋಡಮ್ಮ ಹೆಂಗಂತಲೇ, ಏನಕ್ಕೆ ಆಫ್ ಮಾಡಬೇಕು ವಿಡಿಯೋನ?
ಹ್ಞೂ.
ಸುಮ್ಮನೆ.
ಸುಮ್ಮನೆ ಓಕೆ ಬಿಡಿ, ಹಂಗಾರೆ ಆಫ್ ಮಾಡ್ತೀನಿ. ನೋಡಿ ಗೈಸ್, ವಿಡಿಯೋ ಆಫ್ ಮಾಡಿ, ವಿಡಿಯೋ ಮಾಡಬೇಡ ಅಂತವಳೆ.